Astroyogi ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಹಿರೇದಿನ್ನಿ ಗುರುಜಿ. ಎಲ್ಲ ವೀಕ್ಷಕರಿಗೂ ಅಸ್ಟ್ರೋಯೋಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಅಸ್ಟ್ರೋಯೋಗಿ ವಿಚಾರದಲ್ಲಿ ನಾವು ನೋಡ್ತಾ ಇರೋದೇನಂತಂದರೆ, ಜನವರಿ ತಿಂಗಳಿನ ಮಾಸ ಭವಿಷ್ಯ, ದ್ವಾದಶ ರಾಶಿಗಳು. ಎಲ್ಲ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇರ್ತೀರಾ. ದ್ವಾದಶ ರಾಶಿಗಳು ಅಂತಂದರೆ ಮೇಷದಿಂದ ಮೀನ ರಾಶಿವರೆಗೂ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಒಂದು ಇಸ್ವಿ ಜನವರಿ ತಿಂಗಳಲ್ಲಿ ತುಂಬ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದ್ರೇ ವಿಶೇಷ, ಯಾಕಂದರೆ ಹೊಸ ವರ್ಷ ಹೊಸ ಹರುಷ ಅಂತ ಹೇಳ್ತೀವಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮ ನಿಮ್ಮ ರಾಶಿಯವರಿಗೆ ಏನು ಅನುಕೂಲತೆಗಳಿದೆ, ಮೇಷದಿಂದ ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಹೀಗೆ ಹನ್ನೆರಡು ದ್ವಾದಶ ರಾಶಿಗಳ ವಿಶೇಷ ವಿಚಾರವಾಗಿ ವಿಶೇಷವಾಗಿ ನಮ್ಮ ಒಂದು ಅಸ್ಟ್ರೋಯೋಗಿ ಪ್ಲ್ಯಾಟ್ಫಾರ್ಮಲ್ಲಿ, ಅಂದರೆ ನಿಮ್ಮ ಯೂಟ್ಯೂಬ್ ಅಸ್ಟ್ರೋಯೋಗಿ ಚಾನಲಲ್ಲಿ ತಮಗೆ ಆ ಒಂದು ಇಂಪಾರ್ಟೆನ್ಸ್ ಏನಿದೆ ಅಂತ ನಾವು ನೋಡ್ತಾ ಹೋಗ್ತೀವಿ. ಮೊದಲನೇದಾಗಿ ಒಂದೊಂದು ರಾಶಿಗಳ ವಿಚಾರವಾಗಿ ನೋಡ್ತಾ ಹೋಗೋಣ ವೀಕ್ಷಕರೇ. ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ವೀಕ್ಷಕರೇ ನೋಡಿ, ತುಲಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ತಿಂಗಳಲ್ಲಿ ತುಂಬ ವಿಶೇಷವಾಗಿ ರಾಶಾಧಿಪತಿಯ ಶುಕ್ರನ ಗೋಚಾರ ತುಂಬ ಚೆನ್ನಾಗಿರುವಂಥದ್ದು. ರಾಶಿಯಲ್ಲೇ ನಿಮಗೆ ಶುಕ್ರ ರಾಶಾಧಿಪತಿ ಇರೋದ್ರು ಸಕಲ ಒಂದು ಕಷ್ಟ ನಿವಾರಣೆ ಮತ್ತು ಆ ಕಷ್ಟ ನಿವಾರಣೆ ಅನ್ನೋದಕ್ಕಿಂತನೂ ನಿಮಗೆ ತುಂಬ ಉತ್ತಮವಾದ ಯೋಗ ಒಂದು ತುಲಾ ರಾಶಿಯವರಿಗೆ ನನಗೆ ಇಲ್ಲಿ ಕಂಡು ಬರ್ತಾ ಇರುವಂಥದ್ದು ತುಂಬ ಚೆನ್ನಾಗಿರುವಂಥದ್ದು. ಸೊ ಈ ರೀತಿ ನೋಡೋದಾದ್ರೆ ಮತ್ತೆ ಗುರುವಿನ ಗೋಚಾರ ಸಪ್ತಮ ಸ್ಥಾನದಲ್ಲಿ ತುಂಬಾ ಒಳ್ಳೆಯ ಒಂದು ಅನುಕೂಲಕರ ಪರಿಸ್ಥಿತಿಗಳು ನಿರ್ಮಾಣವಾಗುವಂಥದ್ದು. ಶನಿಯ ಗೋಚಾರ, ಶನಿ ತಮಗೆ ಯೋಗಕಾರಕ, ತಮ್ಮ ರಾಶಿಗೆ ತುಲಾ ರಾಶಿಯವರಿಗೆ ಯೋಗಕಾರಕ ಶನಿ ಚತುರ್ಥ ಪಂಚಮಾಧಿಪತಿ, ಯೋಗಕಾರಕ, ಭಾಗ್ಯಾಧಿಪತಿ, ಎಲ್ಲ ವಿಚಾರಗಳು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ತುಂಬಾ ವಿಶೇಷವಾಗಿರುವಂಥದ್ದು. ಇದು ಕೂಡ ಅನುಕೂಲಕರ ಪರಿಸ್ಥಿತಿಗಳು ಕೊಡುತ್ತೆ, ತುಂಬಾ ಒಳ್ಳೆಯ ಯೋಗಗಳನ್ನು ಕೊಡುತ್ತೆ. ಮತ್ತೆ ರಾಹು ಷಷ್ಠ ಭಾವದಲ್ಲಿ ನೋಡಿ, ದುಸ್ಥಾನದ ಭಾವದ ಅಧಿಪತಿ ದುಸ್ಥಾನದಲ್ಲಿ ಮತ್ತು ಪಾಪಗ್ರಹಗಳು ದುಸ್ಥಾನದಲ್ಲಿ ಒಳ್ಳೆಯ ಯೋಗಗಳು ಕೊಡುವಂಥದ್ದು. ಕೇತು ದ ದ್ವಾದಶ ಸ್ಥಾನದಲ್ಲಿ ಇರುವಂಥದ್ದು, ಇದು ಕೂಡ ತುಂಬಾ ಒಳ್ಳೆಯದು ಪರಿಸ್ಥಿತಿಗಳನ್ನ ಕ್ರಿಯೇಟ್ ಮಾಡುತ್ತೆ. ಸೊ ಈ ಪರಿಹಾರಗಳು, ಈ ಒಂದು ಪ್ರೆಡಿಕ್ಷನ್ಸ್ ಅಂತ ನೋಡೋದಾದ್ರೆ ನಿಮ್ಮ ಒಂದು ದಿನನಿತ್ಯದ ಚಟುವಟಿಕೆಗಳಲ್ಲಿ ಈ ವರ್ಷ ತುಂಬಾ ಚೆನ್ನಾಗಿರುವಂಥದ್ದು. ಮತ್ತೆ ನಿಮ್ಮ ಒಂದು ದಿನನಿತ್ಯದ ಕೆಲಸ ಕಾರ್ಯಗಳು ಬೇಗ ಬೇಗ ತುಂಬಾ ಚೆನ್ನಾಗಿ ಆಗುವಂಥದ್ದು. ಕುಟುಂಬಸ್ಥರ ಸಹಕಾರ ಮತ್ತು ಕುಟುಂಬದವರ ಒಂದು ಏನು ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವಿಕೆ ಮತ್ತು ಅವರ ಒಂದು ಸಹಕಾರದಿಂದ ಬೇಗ ಕೆಲಸ ಕಾರ್ಯಗಳು ಆಗುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಹಣಕಾಸಿನ ಪರಿಸ್ಥಿತಿಯನ್ನು ನೋಡೋದಾದ್ರೆ ಸೊ ಇಲ್ಲಿ ಕೂಡ ಹಣಕಾಸಿನ ಪರಿಸ್ಥಿತಿನಲ್ಲಿ ತುಲಾ ರಾಶಿಯವರಿಗೆ ತುಂಬಾ ವಿಶೇಷವಾಗಿ ಅನುಕೂಲಕರ ಪರಿಸ್ಥಿತಿಗಳನ್ನ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಲ್ಲಿ ಕಂಡು ಬರ್ತಾ ಇರುವಂಥದ್ದು. ಯಾವ ರೀತಿ ಅಂತಂದ್ರೆ ನಿಮಗೆ ಪಿತ್ರಾರ್ಜಿತ ಆಸ್ತಿ ಬರುವಂಥದ್ದು, ಇದು ಕೂಡ ಅನುಕೂಲ ಚೆನ್ನಾಗಿದೆ. ನಿಮ್ಮ ಒಂದು ಜನವರಿ ತಿಂಗಳಲ್ಲಿ ಯಾರು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿರ್ತೀರಾ ತುಲಾ ರಾಶಿಯವರು, ಸೊ ಇವರಿಗೆ ತುಂಬಾ ಅನುಕೂಲ. ಯಾವ ರೀತಿ ಅಂತಂದ್ರೆ ಒಳ್ಳೆ ಒಳ್ಳೆ ರಿಟರ್ನ್ಸ್ ಬರುವಂಥದ್ದು. ಮತ್ತೆ ನಿಮ್ಮ ಒಂದು ದೈ ಕೆಲಸ ಕಾರ್ಯಗಳ ವಿಚಾರವಾಗಿ ಮಕ್ಕಳ ಒಂದು ಚಟುವಟಿಕೆಗಳಿಗೆ ಇನ್ವೆಸ್ಟ್ಮೆಂಟ್ ಅಂತ ಏನು ಮಾಡಿರ್ತೀರೋ ಅದು ಕೂಡ ತುಂಬ ಚೆನ್ನಾಗಿ ಬರುವಂಥದ್ದು. ಸೊ ಕರಿಯರ್ಗೆ ಸಂಬಂಧಪಟ್ಟಂಥದ್ದು ತುಲಾ ರಾಶಿಯವರಿಗೆ ಯಾರು ಪಾಲಿಟಿಷಿಯನ್ಸ್ ಇರ್ತಾರೋ, ಯಾರು ಜನ ಜನಸೇವೆಯಲ್ಲಿ ಇರ್ತಾರೆ, ಪಾಲಿಟಿಷಿಯನ್ಸ್ ಆಗಿರ್ಬೋದು, ಸೋಷಿಯಲ್ ವರ್ಕರ್ಸ್ ಆಗಿರ್ಬೋದು, ತುಲಾ ರಾಶಿಯವರಿಗೆ ಕರಿಯರ್ ತುಂಬ ಚೆನ್ನಾಗಿರುವಂಥದ್ದು. ಮತ್ತೆ ಏನಾದರೂ ಸ್ವಲ್ಪ ತಪ್ಪು ನಿರ್ಧಾರಗಳಿಂದ ಸ್ವಲ್ಪ ಬೆ ಜಾಸ್ತಿ ಬೆಲೆ ತರಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ನಿರ್ಧಾರಗಳು ನಿಧಾನವಾಗಿ ಮಾಡಿ, ಸಮಯ ತೆಗೆದುಕೊಂಡು ಮಾಡಿ ನಿಮಗೆ ಅನುಕೂಲ ಆಗುತ್ತೆ. ಯಾರು ಗೌರ್ಮೆಂಟ್ ಕೆಲಸ ಕಾರ್ಯಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೋ ಅವರಿಗೆ ಗುರುವಿನ ಗೋಚಾರ ಅಷ್ಟೊಂದು ಒಳ್ಳೇದು ಕೊಡು ಕೊಡೋದು ಕೊಡುವಂಥ ಸಿಚುವೇಶನ್ಸ್ಗಳು ಬರ್ತಾ ಇಲ್ಲ. ಸ್ವಲ್ಪ ನಿಧಾನಕ್ಕೆ ಮಾಡಿ. ಆರೋಗ್ಯಕ್ಕೆ ಸಂಬಂಧಪಟ್ಟುವ ಪಟ್ಟಿರುವಂಥದ್ದು ತುಲಾರಾಶಿಯವರಿಗೆ ಸ್ವಲ್ಪ ಉಸಿರಾಟದ ಕ್ರಿಯೆಗಳನ್ನು ಜಾಸ್ತಿ ಮಾಡಿ, ಅಂದರೆ ರೆಸ್ ಬ್ರೀದಿಂಗ್ ಎಕ್ಸರ್ಸೈಸ್ ಅಂತ ಹೇಳ್ತೀವಿ, ಪ್ರಾಣಾಯಾಮಗಳನ್ನು ಜಾಸ್ತಿ ಮಾಡ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಏನಾದರೂ ನಿಮಗೆ ಉಸಿರಾಟಕ್ಕೆ ಶುಕ್ರ ಬಂದು ನಮ್ಮ ದೇಹದ ಭಾಗದಲ್ಲಿ ಲಂಗ್ಸ್ನ ತೋರಿಸುತ್ತಾನೆ, ಅದ್ರದ್ದು ಸ್ವಲ್ಪ ಪ್ರಾಬ್ಲಮ್ಸ್ ಆಗಬಹುದು, ಅಜೀರ್ಣ ಆಗ್ಬೋದು, ಮತ್ತು ಗ್ಯಾಸ್ಟ್ರಿಕ್ ಸಂಬಂಧಪಟ್ಟಂಥದ್ದು, ಮತ್ತು ಹೊಟ್ಟೆ ಸಂಬಂಧಿತವಾಗಿರುವಂಥದ್ದು, ಮತ್ತು ಚೆಸ್ಟ್ ಪ್ರಾಬ್ಲಮ್ಸ್ ಅಂತ ಹೇಳ್ತೀವಿ. ಸ್ವಲ್ಪ ಬಿ ಪಿ ಮತ್ತು ಡಯಾಬಿಟಿಕ್ಸ್ ಇರೋರು ಇನ್ನೂ ಸ್ವಲ್ಪ ವಿಶೇಷವಾಗಿ ಕಾಳಜಿ ವಹಿಸಿದ್ರೆ ಯಾವುದೇ ರೀತಿ ಸಮಸ್ಯೆಗಳು ಹೆದರ ಹೆದರಿಕೆ ಇಲ್ಲ. ಯಾವುದೇ ನಮ್ಮ ಒಂದು ಇದರಲ್ಲಿ ಕೂಡ ಕರೆ ಮಾಡೋರು ಅದನ್ನೇ ಹೇಳ್ತಾ ಇರ್ತಾರೆ, ನಮ್ಮ ರಾಶಿಯವರಿಗೆ ಅದಿದೆ ಇದು ಕೆಟ್ಟದಿದೆ, ಆ ಥರ ಹೆದರ್ಕೊಳ್ಳೋದಿಲ್ಲ. ಒಳ್ಳೆಯ ಯೋಗಗಳಿದೆ, ಸ್ವಲ್ಪ ನಿಧಾನಕ್ಕೆ ವೇಟ್ ಮಾಡಿ. ತುಲಾರಾಶಿಯ ಸ್ತ್ರೀಯರಿಗೆ ಇದು ವಿಶೇಷವಾದ ಮಾಸ. ಜನವರಿ ತಿಂಗಳಲ್ಲಿ ಹೊಸ ಹೊಸ ಅವಕಾಶಗಳು, ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ ಅಂತ ಏನು ಹೇಳ್ತೀವಿ ಅಲ್ಲಿ ಬಿಸ್ನೆಸ್ ಎಕ್ಸ್ಪಾನ್ಷನ್ಗಳು ಮಾಡುವಂಥದ್ದು, ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಇಂದ ಯಾರಿಗೆ ಕೆಲಸ ಕಾರ್ಯಗಳು ಹುಡುಕ್ತಾ ಇದ್ದಾರೋ ಅಲ್ಲಿ ರೆಫರೆನ್ಸ್ ಅಂತ ಏನಿದೆ ಅದು ಬೇಗ ಸಿಗುವಂಥದ್ದು. ಮೂರು ನಕ್ಷತ್ರಗಳು ವಿಶೇಷವಾಗಿ ಚಿತ್ತ, ಸ್ವಾತಿ, ವಿಶಾಖ ಅಂತ ಹೇಳ್ತೀವಿ. ಚಿತ್ತ ನಕ್ಷತ್ರದವರಿಗೆ ಸ್ವಲ್ಪ ಒತ್ತಾಯಪೂರ್ವಕವಾಗಿ ಕೆಲಸ ಕಾರ್ಯಗಳು ಮಾಡಿದ್ರು ಕೂಡ ಎಂಡ್ ಆಫ್ the day ತುಂಬಾ ಚೆನ್ನಾಗಿರುವಂಥದ್ದು. ಸ್ವಾತಿ ನಕ್ಷತ್ರ ಆಲ್ರೆಡಿ ರಾಹುವಿನ ನಕ್ಷತ್ರ ನಿಮ್ಮ ರಾಶಿಯಲ್ಲಿ ಇರುವಂಥದ್ದು. ತುಲಾರಾಶಿಯವರಿಗೆ, ಸ್ವಾತಿ ನಕ್ಷತ್ರದವರಿಗೆ ಆ ತುಂಬಾ ಕೆಲಸ ಕಾರ್ಯಗಳು ತುಂಬಾ ಬೇಗ ಆಗುವಂಥದ್ದು ಈ ತಿಂಗಳಿನಲ್ಲಿ, ಅನುಕೂಲಗಳು ಚೆನ್ನಾಗಿದೆ. ಅದೇ ರೀತಿ ವಿಶಾಖ ನಕ್ಷತ್ರದವರಿಗೆ ನೋಡಿದ್ರೆ ನಿಮಗೆ ದೊಡ್ಡವರ ಇನ್ಫ್ಲೂಯೆನ್ಸು ಮತ್ತೆ ದೊಡ್ಡವರ ಒಂದು ಸಹಾಯ ಮತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಿಗುವುದರಿಂದ ಇನ್ನೂ ಹೆಚ್ಚಿನ ವಿಶೇಷತೆ ಮತ್ತು ವಿಶೇಷವಾಗಿ ಮಾಡುವಂತ ತಾವು ಪ್ರಯತ್ನ ಏನ್ ಪಡ್ತಾ ಇದ್ದೀರೋ ಅದರಿಂದ ನಿಮಗೆ ಅನುಕೂಲತೆಗಳು ಹೆಚ್ಚಾಗಿ ತುಲಾ ರಾಶಿಯವರಿಗೆ ಆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಲ್ಲಿ ತುಂಬಾ ಒಳ್ಳೆಯ ಯೋಗಗಳು ನಾವು ಇಲ್ಲಿ ಕಂಡು ಬರ್ತಾ ಇದೆ. ಇದಕ್ಕೆ ಪರಿಹಾರ ಇಷ್ಟೇ, ಪ್ರತಿ ಶುಕ್ರವಾರ ಶುಕ್ರವಾರ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ, ಮಹಾಲಕ್ಷ್ಮಿಯ ದೇವಿಯ ದೇವಸ್ಥಾನಕ್ಕೆ ಹೋಗಿ, ಆ ಸಾಬುದಾನಿ ಖೀರ ಅಂತ ಹೇಳ್ತೀವಿ, ಅದರ ಒಂದು ನೈವೇದ್ಯನ ತಾವು ಸಲ್ಲಿಸುವಂಥದ್ದು, ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಮಹಾಲಕ್ಷ್ಮಿ ಸ್ತೋತ್ರವನ್ನು ಹೇಳುವಂಥದ್ದು. ತುಂಬಾ ಜನ ಹೇಳ್ತಾರೆ, ಆ ಗುರುಗಳೇ ತುಂಬಾ ವಿಚಾರವಾಗಿ ಸ್ತೋತ್ರಗಳು ನಮ್ಗೆ ಬಾಯಿ ಒಳ್ಳೋದಿಲ್ಲ ಅಂತ. ಆ ವಿಚಾರದಲ್ಲಿ ತಾವು ಯೂಟ್ಯೂಬಲ್ಲಿ ಒಂದು ಪ್ಲೇ ಮಾಡಿ, ನಮ್ಮ ಅಸ್ಟ್ರೋಯೋಗಿ ವೆಬ್ಸೈಟಲ್ಲೂ ಕೂಡ ಕೆಲವೊಂದು ಸ್ತೋತ್ರಗಳ ವಿಚಾರದಲ್ಲಿ ಮತ್ತೆ ಬೇರೆ ಬೇರೆ ಮಾಹಿತಿಗಳು ಸಿಗ್ತಾ ಇರುತ್ತೆ. ಆ ಒಂದು ಪ್ಲೇ ಮಾಡಿ ಅದನ್ನ ಕೇಳ್ತಾ ಬರೋದ್ರಿಂದ ಕೂಡ ಒಳ್ಳೆ ಪರಿಹಾರ ತುಲಾರಾಶಿಯವರಿಗೆ ಆಗುತ್ತೆ. ಈ ರೀತಿ ತುಲಾರಾಶಿಯವರ ಒಂದು ಸಂಪೂರ್ಣ ಭವಿಷ್ಯವಾಣಿಯಾಗಿದೆ ಜನವರಿ ತಿಂಗಳಿನ ವಿಚಾರದಲ್ಲಿ ವೀಕ್ಷಕರೇ.
ವೀಕ್ಷಕರೇ, ನೋಡಿದ್ರಲ್ಲ ನಿಮ್ಮ ರಾಶಿಯ ವಿಶೇಷ ವಿಚ ವಿಚಾರವಾಗಿ ಆಸ್ಟ್ರೋಯೋಗಿ ಪ್ಲಾಟ್ಫಾರ್ಮ್ ತುಂಬ ದೊಡ್ಡ ಒಂದು ಜಗತ್ತಿನಲ್ಲಿರುವಂಥ ಅತ್ಯಂತ ಸುಲಭವಾದ ಒಂದು ವಿಧಾನ ಅಂತ ಹೇಳ್ತೀವಿ. ಯಾಕಂದರೆ ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮ ನಿಮ್ಮ ರಾಶಿಗಳ ವಿಚಾರವಾಗಿ ನೀವು ಮಾಹಿತಿ ಪಡ್ಕೋಬಹುದು. ಮತ್ತು ನಿಮ್ಮ ಜಾತಕದ ಅನುಸಾರವಾಗಿ ನಮ್ಮಲ್ಲಿ ನುರಿತ ಜ್ಯೋತಿಷ್ಯರಿದ್ದಾರೆ. ಮತ್ತು ಭಾಷೆ ಅನುಸಾರವಾಗಿ ಕನ್ನಡದಲ್ಲೇ ಸುಮಾರು ಜ್ಯೋತಿಷ್ಯ ಶಾಸ್ತ್ರಜ್ಞರು, ಸಂಖ್ಯಾಶಾಸ್ತ್ರ ಶಾಸ್ತ್ರಜ್ಞರು ನಮ್ಮ ಅಸ್ಟ್ರೋಯೋಗಿ ಪ್ಲಾಟ್ಫಾರ್ಮಲ್ಲಿ ಇರ್ತಾರೆ. ತಾವು ನೇರವಾಗಿ ಕರೆ ಮಾಡ್ಬೋದು, ನಿಮ್ಮ ಮಾಹಿತಿಗಳನ್ನು ಕೊಟ್ಟು ಅದರ ವಿಚಾರವಾಗಿ ತಾವು ತಿಳ್ಕೊಬೋದಾಗಿದೆ. ಸೊ ಇದಕ್ಕೆ ನಾವು ಸಿಂಪಲ್ ಆಗಿ ಹೇಳೋದೇನಂತಂದರೆ, ಅಸ್ಟ್ರೋಯೋಗಿನಲ್ಲಿ ನಿಮಗೆ ಎಲ್ಲ ವಿಚಾರಗಳು, ನಿಮ್ಮ ಫ್ಯಾಮಿಲಿ ಮೆಂಬರ್ ಆಗಿರ್ಬೋದು, ಅಣ್ಣ ತಮ್ಮಂದ್ರ ವಿಚಾರವಾಗಿರ್ಬೋದು, ಅದನ್ನು ಎಲ್ಲ ಗೌಪ್ಯವಾಗಿ ಇಡಲಾಗುತ್ತದೆ. ನಿಮ್ಮ ಮಾಹಿತಿ ಅವ್ರಿಗೆ ಕೊಡೋದಿಲ್ಲ, ಅವರ ಮಾಹಿತಿ ನಿಮಗೆ ಕೊಡೋದಿಲ್ಲ. ಸೊ ಇದು ತುಂಬ ವಿಶೇಷವಾಗಿರುವಂಥದ್ದು. ಸೊ ಈ ರೀತಿ ಇರೋದ್ರಿಂದ ನೀವು ಅಸ್ಟ್ರೋಯೋಗಿ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಮತ್ತು ಅಸ್ಟ್ರೋಯೋಗಿ ಯೂಟ್ಯೂಬ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಇದನ್ನು ಶೇರ್ ಮಾಡಿ. ಇದರಿಂದ ಖಂಡಿತ ನಿಮಗೂ ಒಂದು ಒಳ್ಳೆ ಕರ್ಮದಲ್ಲಿ ಒಳ್ಳೆ ಕೆಲಸ, ಗುಡ್ ಕರ್ಮ ಅಂತ ಹೇಳ್ತೀವಲ್ಲ, ಅದರಿಂದ ನಿಮಗೂ ಒಂದು ಒಳ್ಳೆ ಕರ್ಮ ಸಿಗುವಂಥದ್ದು, ಅವ್ರಿಗೂ ಅನುಕೂಲ ಆಗುವಂಥದ್ದು. ಸೊ ಈ ರೀತಿ ಮಾಡಿ. ಖಂಡಿತ ಈ ಕಂಪ್ಲೀಟ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.